ನಮ್ಮ JSS ಕಾಲೇಜ ಹಿಂದಿನ ಪ್ರಾಚಾರ್ಯರು, ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯ ಸಂಚಾಲಕರಾಗಿರುವಂಥ ಪ್ರೊಫೆಸರ್ ಅರ್ಜುನ್ ಪಂಗಣ್ಣವರಿದ್ದಾರೆ. ಅದ್ರ ಜೊತೆಗೆ ಜನಪರ ಹೋರಾಟಗಾರರಾಗಿರುವಂಥ ಶ್ರೀ ದಸ್ಕೀರ್ ಪೈಲ್ವಾನ್ ಅವರಿದ್ದಾರೆ. ಕಾಂಗ್ರೆಸ್ ಮುಖಂಡರಾಗಿರುವಂಥ ಶ್ರೀ ಸದಾಕತ್ ಅಲಿ ಮಕಾಂದ್ ಅವರಿದ್ದಾರೆ. ಅದೇ ರೀತಿ ಮಮದಾಪುರದ ಅಮೀನ್ ಬಾವಿ, ನಿಂಗಪ್ಪ ಅಮೀನ್ ಬಾವಿ ಅವರು, ಸಂಜಯ್ ಪೂಜಾರಿ ಅವರು ಎಲ್ಲ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಹಿಂದೆ ನಾನು ಪತ್ರಿಕಾಗೋಷ್ಠಿ ಕರೆದ ಸಂದರ್ಭದೊಳಗೆ ತಮ್ಮ ಮುಂದೆ ಈ ಗೋಕಾಕ್ ಜಿಲ್ಲೆಯ ಕುರಿತು ಅನೇಕ ವಿಷಯಗಳನ್ನು ಮಂಡನೆ ಮಾಡಿದ್ದೀನಿ. ಅದಕ್ಕೆ ಪೂರಕವಾಗಿಯೇ ಈಗ ಕೆಲ ದಿನಗಳ ಹಿಂದೆ ನಾವು ಬಸವೇಶ್ವರ ವೃತ್ತಕ್ಕೆ ಅದರಲ್ಲಿ ಪ್ರತಿಭಟನೆ ಮಾಡಿ ಸನ್ಮಾನ್ಯ ತಹಸೀಲ್ದಾರ್ ಗೋಕಾಕ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಘನ ಸರ್ಕಾರಕ್ಕೆ ವಿನಂತಿ ಮಾಡಿಕೊಂಡಿದ್ದೀವಿ. ಯಾಕಂದರೆ ಗೋಕಾಕ್ ಜಿಲ್ಲೆ ಆಗಬೇಕನ್ನುವಂಥ ಕೂಗ ಸುಮಾರು ವರ್ಷಗಳಿಂದ ಇದೆ. ನಾಲ್ಕೈದು ದಶಕಗಳ ಹೋರಾಟವಾಗಿದೆ. ಅದ್ರ ಜೊತೆಗೇ ಸರ್ಕಾರದ ಆಯೋಗಗಳು ಸಹಿತ ಗೋಕಾಕ್ ಜಿಲ್ಲಾ ರಚನೆಗೆ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿ ವರದಿ ಕೊಟ್ಟಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಶ್ರೀ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಗಳಾಗಿದ್ದಾಗ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಹೊಸ ಜಿಲ್ಲೆಗಳ ರಚನೆಯಾಗಿ ಅಧಿಕೃತವಾದಂಥ ಆದೇಶ ಸಹ ಹೊರಡಿಸಲ್ಪಟ್ಟಿತ್ತು. ಕಾರಣಾಂತರಗಳಿಂದ ಅದರ ತಡೆ ಹಿಡಿತು. ಅದಕ್ಕೆ ಪೂರಕವಾಗಿ ಇವತ್ತೂ ನಮ್ಮದು ಸರ್ಕಾರದ ಮೇಲೆ ಒತ್ತಾಯ ಇತ್ತು, ಗೋಕಾಕ್ ಜಿಲ್ಲಾ ಕೂಡಲೇ ರಚನೆ ಆಗಬೇಕು. ಯಾಕಂದರೆ ನಾವೆಲ್ಲ ಇದು ನೋಡಿದ್ವಿ ನೀವು, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು, ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರಾಶಸ್ತ್ಯ ಸಿಗಬೇಕು, ಬೆಳಗಾವಿಯ ಸುವರ್ಣಸೌಧ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಅಂತ ಹೋರಾಟ ಮಾಡಿದ್ವಿ. ಆ ಹೋರಾಟದ ಒಂದು ಭಾಗನೂ ಈ ಬೆಳಗಾವಿ ಜಿಲ್ಲಾ ವಿಭಜನೆ. ಯಾಕಂದರೆ ನಾವು ನೋಡಿದೆವು, ಪಕ್ಕದ ಧಾರವಾಡ ಜಿಲ್ಲಾ ದೊಡ್ಡದಿತ್ತು, ವಿಭಜನೆ ಆಯಿತು. ಬಿಜಾಪುರದ ದೊಡ್ಡದಿತ್ತು, ವಿಭಜನೆಯಾಗಿ ಹೊಸ ಜಿಲ್ಲೆಗಳ ರಚನೆ ಆಯಿತು. ಗುಲ್ಬರ್ಗ ಜಿಲ್ಲೆ ದೊಡ್ಡದಿತ್ತು, ಅದು ವಿಭಜನೆಯಾಗಿ ಹೊಸ ಜಿಲ್ಲೆಗಳ ರಚನೆ ಆಯಿತು. ಉಳಿದದ್ದು ಗೋಕಾಕ್ ಬೆಳಗಾವಿ ಜಿಲ್ಲೆ ಮಾತ್ರ. ಬಹುಶಃ ಆ ಜಿಲ್ಲಾ ರಚನೆ ಆಗುವಂಥ ಸಂದರ್ಭದಲ್ಲಿ ಅನೇಕ ವಿರೋಧಾಭಾಸಗಳು ಬಂದಿರ್ಬೋದು. ಆದರೆ ಅವು ಯಾವುವೂ ಸಹಿತ ಈ ಜಿಲ್ಲಾ ವಿಭಜನೆಗೆ ಪೂರಕವಾದಂಥ ಅಭಿಪ್ರಾಯಗಳಲ್ಲ. ಜಿಲ್ಲಾ ವಿಭಜನೆಯನ್ನು ನಾವು ಸಂಪೂರ್ಣವಾಗಿ ಆಡಳಿತಾತ್ಮಕ ಅನುಕೂಲ, ಅಧಿಕಾರ ವಿಕೇಂದ್ರೀಕರಣ ಮತ್ತು ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ನೋಡಬೇಕಾಗತ್ತೆ ಹೊರತಾಗಿ ಅದು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡೋದು ಸೂಕ್ತ ಅಲ್ಲ, ಪ್ರಸ್ತುತ ಅಲ್ಲ ಅನ್ನುವಂಥ ಅಭಿಪ್ರಾಯ ನಮ್ಮದು. ಅದೇ ಕಾರಣದಿಂದ ನಾವು ಪ್ರತಿಭಟನೆಯ ಮುಖಾಂತರ, ಸತ್ಯಾಗ್ರಹಗಳ ಮುಖಾಂತರ ಸರ್ಕಾರವನ್ನು ಗೋಕಾಕ್ ಜಿಲ್ಲಾ ರಚನೆಗೆ ಪೂರಕವಾಗಿ ಒತ್ತಾಯಿಸ್ತಾ ಬಂದಿದ್ದೀವಿ.
ಇನ್ನು ಬಹುಶಃ ಇವತ್ತಿನ ಸಂದರ್ಭದೊಳಗೆ ನಾನು ಈ ಹಿಂದೆ ತಮ್ಮ ಮುಂದೆ ಹೇಳಿದಾಗ ಜಿಲ್ಲಾ ಉಸ್ತುವಾರಿ ಸಚಿವರು, ಇನ್ನೊಬ್ಬ ಸಚಿವರು ಮತ್ತು ಎಲ್ಲ 18 ಶಾಸಕರ ಒಟ್ಟಾಭಿಪ್ರಾಯದ ಮೇಲೇ ಜಿಲ್ಲಾ ವಿಭಜನೆ ಆಗುವಂಥ ವ್ಯವಸ್ಥೆ ಪರಿಸ್ಥಿತಿ ಇವತ್ತು ಸರ್ಕಾರದಾಗ ಹೊರತಾಗಿ ಆಯೋಗಗಳ ಶಿಫಾರಸು ಅಥವಾ ಆಡಳಿತಾತ್ಮಕ ಅನುಕೂಲತೆ ಅವೆಲ್ಲ ಗೌಣ ಆಗಿಬಿಟ್ಟವು ಇವತ್ತಿನ ದಿವಸದೊಳಗೆ. ಅಂದರೆ ಸಂದರ್ಭಕ್ಕೆ ತಕ್ಕಾಗೆ ಈ ವ್ಯವಸ್ಥೆ ಬದಲಿ ಆಗೈತಿ, ರಾಜಕೀಯ ವ್ಯವಸ್ಥೆ ಬದಲಿ ಆಗೈತಿ. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಶಾಸಕರ ಒಟ್ಟಾಭಿಪ್ರಾಯ, ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಶಾಸಕರ ಒಟ್ಟಾಭಿಪ್ರಾಯ, ಅಲ್ಲಿಯ ಸಚಿವರ ಒಂದು ವಿಚಾರಧಾರೆಗೆ ಪೂರಕವಾಗಿನ ಜಿಲ್ಲಾ ವಿಭಜನೆ ಆಕೈತಿ ಹೊರತಾಗಿ ಬೇರೆ ಕಾರಣಗಳಿಂದ ಆಗಂಗಿಲ್ಲ. ಇವತ್ತು ನಾವೆಲ್ಲ ಪ್ರತಿಭಟನೆ ಮಾಡ್ತೀವಿ, ಧರಣಿ ಮಾಡ್ತೀವಿ, ಇದ್ರ ಮೇಲೇ ಜಿಲ್ಲಾ ವಿಭಜನೆ ಆಗಂಗಿಲ್ಲ. ಆದರೆ ಪ್ರತಿಭಟನೆ, ಧರಣಿ ನಮ್ಮ ಒತ್ತಾಯದ ಮೇಲೆ ಜಿಲ್ಲಾ ರಚನೆ ಆಗೋದು ಹಂಗಿತ್ತಂದ್ರೆ ಬಹುಶಃ ನಾವು 40 ವರ್ಷಗಳ ಸುದೀರ್ಘ ಹೋರಾಟ ಮಾಡೋ ಅವಶ್ಯಕತೆಯೂ ಇದ್ದಿದ್ದಿಲ್ಲ. ಆದರೆ ಜನರು ಕೂಗಬೇಕು, ನಮ್ಮ ಧ್ವನಿ ಬೇಕು, ಸರ್ಕಾರದ ಒತ್ತಡ ಮೇಲೆ ಒತ್ತಡ ಬೇಕು, ಇಲ್ಲಿಯ ಜನರ ಕೋರಿಕೆ ಮೇಲೆ ಜಿಲ್ಲಾ ವಿಭಜನೆ ಆಗುವಂಥ ಒಂದು ಒತ್ತಡ ಇದೆ ಅನ್ನುವಂಥ ಮಾತು ಸರ್ಕಾರಕ್ಕೆ ಮನವರಿಕೆ ಆಗಬೇಕು. ಅದಕ್ಕೆ ಪೂರಕವಾಗಿ ನಾವು ಧರಣಿ ಸತ್ಯಾಗ್ರಹ, ಪ್ರತಿಭಟನೆ ಇವುಗಳ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ತರುವಂಥ ಒಂದು ತಂತ್ರಗಾರಿಕೆಯನ್ನು, ಒಂದು ಮನವಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮೊನ್ನೆ ನಾನು ಇವತ್ತೇನು ನಾವು ಜಿಲ್ಲೆ ರಚನೆ ಬಗ್ಗೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿವಿ, ಅದರ ಮುಖಾಂತರ ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡ್ಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ವಿ, ನಾವು ಮುಂದಿನ ದಿನಗಳಲ್ಲಿ ಈ ಅಧಿವೇಶನ ಸಂದರ್ಭದಲ್ಲಿ ಮತ್ತು ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದಕ್ಕೆ ಪೂರಕವಾಗಿ ನಾಳೆ ಶುಕ್ರವಾರ ದಿವಸ, ಶುಕ್ರವಾರ ದಿನಾಂಕ 13ರಂದು ನಾವು ಗೋಕಾಕ್ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹೋರಾಟಗಾರರೆಲ್ಲ ಕೂಡಿ ಮಾಡ್ತೀವಿ. ಈ ಹೋರಾಟವನ್ನು ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ಆಶ್ರಯದೊಳಗೆ ಮಾಡ್ತೀವಿ. ಅವತ್ತು ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯವರಿಗೂ ಸಹಿತ ಆ ಹೋರಾಟಕ್ಕೆ ನೀವೇ ಬಂದು ಕೂತ್ಕೇಸಿಂದ ಚಾಲನೆ ಕೊಡಬೇಕಂತೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನ್ಯಾಯವಾದಿಗಳ ಸಂಘದವರಿಗೂ ಸಹಿತ, ಯಾಕಂದ್ರೆ ಸಕ್ರಿಯವಾಗಿ ಇಲ್ಲಿಯವರೆಗೆ ಹೋರಾಟ ಮಾಡ್ಕೊಂಡು ಬಂದರು, ಇದರ ಮುಂಚಿನೊಳಗೆ ಹೋರಾಟ ಮಾಡಿದರು. ಗೋಕಾಕದ ನ್ಯಾಯವಾದಿಗಳ ಸಂಘಕ್ಕೂ ಸಹಿತ ಈಗಾಗಲೇ ಅವರ ಅಧ್ಯಕ್ಷರಿಗೆ ನಾನು ಅಧಿಕೃತವಾಗಿ ಮನವಿ ಮಾಡಿದ್ದೀನಿ ಮತ್ತು ನಾಳೆ ಹೋಗಿ ಅವ್ರಿಗೆ ಭೇಟಿ ಆಗ್ತೀವಿ. ಅವರೆಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ. ಬಹುಶಃ ಈ ಚಾಲನಾ ಸಮಿತಿ ಅಥವಾ ಈ ನ್ಯಾಯವಾದಿಗಳ ಸಂಘ ಅಷ್ಟೇ ಅಲ್ಲ, ನಮ್ಮ ಗೋಕಾಕ್ ತಾಲೂಕಿನ ಮಠಾಧೀಶರು ಪೂಜ್ಯರೇನಿದಾರು ಅವರು ಸಹಿತ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಂತೇಳಿ ಅತ್ಯಂತ ಕಳಕಳಿಯ ಮನವಿಯನ್ನು ಅವರಿಗೆ ಮಾಡ್ಕೋತೀನಿ. ಯಾಕಂದರೆ ಪೂಜ್ಯ ಮಠಾಧೀಶರು ಸಹಿತ ಈ ಒಂದು ಗೋಕಾಕ್ ಜಿಲ್ಲಾ ರಚನೆಗೆ ಸ್ಪಂದನೆ ಕೊಟ್ಟ ಧ್ವನಿ ಹಾಕಿ ಅವರು ಆ ಸ್ಥಳಕ್ಕೆ ಬಂದ ಧರಣಿಯಲ್ಲಿ ಭಾಗವಹಿಸಿದ್ರೆ ನಮ್ಮ ಹೋರಾಟಕ್ಕೆ, ನಮ್ಮ ಕೂಗಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳ್ತಾ, ಗೋಕಾಕದ ಸಮಗ್ರ ಹೋರಾಟಗಾರರು, ಎಲ್ಲ ಕನ್ನಡ ಪರ ಮತ್ತು ಇನ್ನುಳಿದ ಎಲ್ಲ ಸಂಘಟನೆಯವರು, ವ್ಯಾಪಾರಸ್ಥರು, ಸಮಸ್ತ ನಾಗರಿಕರು ಸಹಿತ ಆ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ನಮ್ಮ ಧ್ವನಿಗೆ ಒಂದು ಶಕ್ತಿ ಕೊಡಬೇಕು, ಆ ಒಂದು ಒತ್ತಡ ಸರ್ಕಾರದ ಮೇಲೆ ಬೀಳುವಂತೆ ಮಾಡಬೇಕು ಅನ್ನುವಂಥ ಕಳಕಳಿಯ ಮನವಿಯನ್ನು ಇವತ್ತು ವಿದ್ಯಾರ್ಥಿಗಳು, ರೈತರು ಎಲ್ಲರೂ ಕೂಡಿಕೆಯಿಂದ ಇದರಲ್ಲಿ ಭಾಗವಹಿಸಬೇಕಂತೇಳಿ ಅವರಲ್ಲಿ ಕಳಕಳಿಯ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೊಳ್ತೀವಿ. ಇನ್ನು ಬಹುಶಃ ಈ ವಿಧಾನಸಭಾ ಅಧಿವೇಶನ ಸಂದರ್ಭದಾಗ ಈ ಧರಣಿ ಮಾಡುವ ಉದ್ದೇಶ ಅಂದ್ರೆ ಅಧಿವೇಶನ ನಡೆದೈತಿ, ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿದರು, ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಭಾವನೆ ಒಟ್ಟಾರೆಯಾಗಿದೆ. ಬಹುಶಃ ಬೆಳಗಾವಿ ಜಿಲ್ಲಾ ವಿಭಜನೆ ಸಹಿತ ಈ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಒಂದು ಪೂರಕವಾದಂಥ ಪ್ರಮುಖ ಅಂಶ ಅನ್ನುವಂಥ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಅಭಿವೃದ್ಧಿಯ ದೃಷ್ಟಿಕೋನ, ಆಡಳಿತಾತ್ಮಕ ದೃಷ್ಟಿಕೋನದಿಂದನೇ ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಧಾರವಾಡ ಜಿಲ್ಲೆ ಇರ್ಬೋದು, ವಿಜಯಪುರ ಜಿಲ್ಲೆ ಇರ್ಬೋದು, ಅವನ್ನೆಲ್ಲ ವಿಭಜನೆ ಮಾಡಿದ್ದಾರೆ. ಹಂಗೆ ನೋಡಿದ್ರೆ ಬೆಳಗಾವಿ ಜಿಲ್ಲೆ ಅತ್ಯಂತ ದೊಡ್ಡ ಜಿಲ್ಲೆ ಇದು ರಾಜ್ಯದೊಳಗೆ. ಅದಕ್ಕೆ ಇದನ್ನು ಮೊದಲು ವಿಭಜನೆ ಮಾಡಿ ಆಡಳಿತಾತ್ಮಕ ಅನುಕೂಲ, ಅಭಿವೃದ್ಧಿ ಪರ ಚಿಂತನೆಗೆ ಇವತ್ತು ಸರ್ಕಾರ ಸ್ಪಂದಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಇವತ್ತು ನಾವು ಏನೇ ಹೋರಾಟ ಮಾಡಿದ್ರು ಸಹಿತ ಈ ಗೋಕಾಕ್ ಜಿಲ್ಲಾ ಹೋರಾಟದ ಧ್ವನಿಯನ್ನು ಗಟ್ಟಿಗೊಳಿಸುವ ಸಲುವಾಗಿ, ಸರ್ಕಾರದ ಮೇಲೆ ಒತ್ತಡ ತರುವ ಸಲುವಾಗಿ, ಸರ್ಕಾರದ ಮೇಲೆ ಈ ಜನರ ಭಾವನೆಯನ್ನು ಮನವರಿಕೆ ಮಾಡುವ ಸಲುವಾಗಿ ಮಾತ್ರ ನಮ್ಮ ಹೋರಾಟ ಐತಿ. ಅದು ಇವತ್ತು ಸಹಿತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರನ್ನು, ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಅತ್ಯಂತ ಕಳಕಳಿಯ ಮನವಿ ಮಾಡಿ ವಿನಂತಿ ಮಾಡ್ಕೋತೀನಿ. ನಾವು ಈ ಹೋರಾಟವನ್ನು ಒಂದೇ ದಿವಸ ಮಾಡಾಕ್ತೇವೆ. ಒಂದೇ ದಿವಸ ಯಾಕೆ ಮಾಡಾಕ್ತೇವೆ ಅಂದ್ರೆ, ನಮ್ಮವರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಗೋಕಾಕ್ ಜಿಲ್ಲಾ ಆಗಲಿ ಅನ್ನುವಂಥ ಕೂಗು ಅವರು ಸಹಿತ ಅನೇಕ ಸಲ ಹಾಕಿದರು. ಮತ್ತು ಅವ್ರ ಮನಸ್ಸಿನಾಗೂ ಜಿಲ್ಲಾ ಮಾಡಬೇಕು ಅಂತ ಗಟ್ಟಿ ಭಾವನೆ ಐತಿ. ಅದಕ್ಕೆ ನೀವಿಬ್ಬರೂ ಸಚಿವರು ಈ ವಿಧಾನಸಭೆ ಅಧಿವೇಶನದೊಳಗನೆ ನೀವು ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಸಚಿವರನ್ನ, ಶಾಸಕರನ್ನ ಕೂಡ್ಕೇಸಿಂದ ಒಂದು ಒಟ್ಟಾಭಿಪ್ರಾಯವನ್ನು ಪಡೆದ ಕೇಸಿಂದ ಗೋಕಾಕ್ ಜಿಲ್ಲಾ ರಚನೆಗೆ ಒಂದು ಸ್ಪಂದನೆ ಮಾಡಿ ಸರ್ಕಾರದಿಂದ ಆದೇಶ ಆಗುವಂಥ ರೀತಿಯೊಳಗೆ ನಿಮ್ಮ ಕಾರ್ಯವೈಖರಿ ಆಗ್ಬೇಕಂತೇಳಿ ನಮ್ಮ ಮನವಿ ಐತಿ. ಬಹುಶಃ ಗೋಕಾಕದ ಜೊತೆಗೆ ನೀವು ಚಿಕ್ಕೋಡಿ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಅದು ನಿಮಗೆ ಬಿಟ್ಟದ್ದು. ಯಾಕಂದ್ರೆ ಆಡಳಿತಾತ್ಮಕ ಅನುಕೂಲ ದೃಷ್ಟಿಯಿಂದ ಏನು ಬೇಕಾ ನಿರ್ಣಯ ತೋರಿ. ಆದ್ರೆ ನಮ್ಮ ಗೋಕಾಕ್ ತಾಲೂಕಿನ ಜನತೆ ಕಳಕಳಿಯ ಮನವಿ ಏನೈತೆ ಅಂದ್ರೆ, ಗೋಕಾಕ್ ಜಿಲ್ಲಾ ಹೊಸ ಜಿಲ್ಲಾ ರಚನೆ ಆಗಬೇಕು, ಘೋಷಣೆ ಆಗಬೇಕು. ತನ್ಮೂಲಕ ಗೋಕಾಕ್ ಭಾಗದ ಸಂಪೂರ್ಣ ಅಭಿವೃದ್ಧಿಗೆ ಚಾಲನೆ ಸಿಗ್ತೈತಿ, ಆಡಳಿತಾತ್ಮಕ ಇರ್ಬೋದು, ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಚಾಲನೆ ಸಿಗ್ತೈತಿ ಅನ್ನುವಂಥ ಮಾತನ್ನು ಹೇಳಿ, ಇದರಲ್ಲಿ 10% ನಮ್ಮ ಭಾಗ, 90% ಮಾನ್ಯ ಸಚಿವರು ಎಲ್ಲ ನಮ್ಗೆ ಯಾಕೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮವ್ರದಾರು, ನಮ್ಮ ಗೋಕಾಕ್ ತಾಲೂಕಿನಲ್ಲಿ ಇಬ್ಬರು ಶಾಸಕರಿದಾರೆ. ಹಿಂದೆ ಸಚಿವರಾಗಿ ಕೆಲಸ ಮಾಡಿದಾರೆ, ಇವತ್ತು ಶಾಸಕರ ಕೆಲಸ ಮಾಡತ್ತಾರು. ನಿಮ್ಮ ಶಕ್ತಿ ಭಾಳ ದೊಡ್ಡದಾಕೈತಿ. ನೀವೇನಾದರೂ ಗಟ್ಟಿಯಾಗಿ ನಿಂತು ಸರ್ಕಾರದ ಮೇಲೆ ಒತ್ತಡ ತಂದ್ರೆ ಗೋಕಾಕ್ ಜಿಲ್ಲಾ ರಚನೆ ಕೂಡಲೇ ಆಗುವಂಥ ಸನ್ನಿವೇಶ ನಿರ್ಮಾಣ ಆಗಿಬಿಡ್ತೈತಿ. ಆದ್ರೆ ಅದಕ್ಕೆ ಪೂರಕವಾಗಿ ಪ್ರಕ್ರಿಯೆ, ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ನೀವು ಪ್ರದರ್ಶನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.